ತಾನಿದ್ದ ಆವೇಶದಲ್ಲಿ ಅರ್ಜುನ್ ಕರೆಯನ್ನು ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿಲ್ಲದ ವಾಸವಿ ನಿನ್ನಂತ್ಯನ ನೋಡ್ಬೇಕಂತ ಸೆರಗನ್ ಸೊಂಟಕ್ಕೆ ಸುತ್ಕೊಳ್ತಿದ್ರೆ ಕಣ್ಣುಗಳನ್ನ ಅರೆಗಣ್ಣು ಮಾಡ್ಕೊಂಡು ಅನ್ವಿಕಾ ಗಬಕ್ಕನ್ ಬಂದು ವಾಸವಿ ಕೈ ಹಿಡಿದು ತಡೀತಾ, ಅತ್ತೆಯವರೇ ನೀವು ಇನ್ನು ಕೇಳಿಸ್ಕೋತಿದ್ದೀರಾ ಅಂತ ಗಮನಿಸ್ಲಿಲ್ವಾ ಅಂದ್ಲು. ಮಗನ ಕರೆಯನ್ನಷ್ಟೇ ಅಲ್ಲದೆ ಅನ್ವಿಕಾಳ ಮಾತನ್ನೂ ಲೆಕ್ಕ ಹಾಕದೆ ಇವಳು ಇಂಥ ಪತಿವ್ರತೆ ಈಗ ಬದಲಾಗ್ಬಿಟ್ಟಿದ್ದಾಳಂತ ನಂಬಿಡ್ಬೇಕಾ ಅನ್ವಿಕಾ? ನಾನು ಹೊಟ್ಟೆ ಉರಿ ಉಳಿಸಿದ ಇವಳನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಇವಳು ನಂಬದಷ್ಟು ನನ್ನ ಮಕ್ಕಳನ್ನು ಕೂಡ ನಂಬಲಿಲ್ಲ. ಹೆತ್ತ ತಾಯಿಯಂತೆ ಸಾಕು ಬೆಳೆಸಿದಕ್ಕೆ ನಂಗೆ ದೊಡ್ಡ ಪಾಠ ಕಲಿಸಿ ನನ್ನ ನಡುಹಾದಿಯಲ್ಲಿ ಮೋಸ ಮಾಡಿದ್ಲಲ್ಲ, ಇವಳ ಕೊನೆ ಕಾಣದೆ ನಾನು ಇಲ್ಲಿಂದ ಹೋಗೋದಿಲ್ಲ, ನನ್ನ ಬಿಡು ಅನ್ವಿಕಾ ಅಂದರು. ಸರ್ ದಯವಿಟ್ಟು ಸಹಾಯ ಮಾಡಿ ಅಂತ ಕಣ್ಣುಗಳಿಂದಲೇ ಅರ್ಜುನಿಗೆ ವಿನಂತಿ ಮಾಡ್ದ ವಿನಯ್. ಅಮ್ಮ, ಈಗ ನನ್ನ ಮಾತು ಕೇಳಿ ಬಂದರೆ ಸರಿ, ಇಲ್ದಿದ್ರೆ ಜೀವನದಲ್ಲಿ ನಿನ್ನ ಮಗನನ್ನು ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಜುನನ ಕಂಠ ಗರ್ಜಿಸ್ತು. ಆ ಅರ್ಜುನನ ಗರ್ಜನೆಯನ್ನು ಗಮನಿಸಿ ತಟ್ಟನೆ ಹಿಂದೆ ತಿರುಗಿದ ವಾಸವಿ, ಏನು ಕಂದ ಏನಂದೆ ಅಂತ ಆನಂದ ಬಾಷ್ಪ ಸುರಿಸುತ್ತಾ ಕೇಳಿದ್ರು. ಅಸಹನೆಯಿಂದಲೇ ಕರೆದ್ರು ಅವನ ಮುಂದೆ ಬರ್ತಿರೋದನ್ನು ಕಂಡು ವಾಸವಿ ಮನಸ್ಸು ಉದ್ವೇಗದಿಂದ ಉಕ್ಕು ಬಂತು. ಅನ್ವಿಕಾಳ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡು, ಅನ್ವಿಕಾ, ಇದು ಕನಸು ಅಥವಾ ನಿಜವೋ? ನನ್ನ ಕಣ್ಣೆದುರು ನೋಡ್ತಿರೋದು, ನನ್ನ ಕಿವಿಗಳಿಂದ ಕೇಳ್ತಿರೋದು ಎಲ್ಲವೂ ನಿಜವೇ ಅಲ್ವಾ? ನನ್ನ ಭ್ರಮೆಯಲ್ಲ ತಾನೇ ಅಂದರು. ಅವರ ಕೈಗಳನ್ನ ಒತ್ತುತ್ತಾ ಅನ್ವಿಕಾ, ನಿಜ ಅತ್ತೆ, ನಿಮ್ಮ ಮಗ ನಿಮ್ಮನ್ನು ಅಮ್ಮ ಅಂತ ಕರೆದಿದ್ದಾನೆ. ಬಹಳ ವರ್ಷಗಳ ನಂತರ ಬಂದ ಈ ಸಂತೋಷದ ಕ್ಷಣವನ್ನು ನೀವೇ ಗುರುತಿಸ್ಲಿಲ್ವಲ್ಲ ಅಂತ ಮುನಸಿನಿಂದ ಹೇಳಿದ್ಲು. ಅರ್ಜುನ್ ಬರ್ತಿರೋದನ್ನು ಕಂಡವನಿಗೆ ಮುಖ ತೋರಿಸಲಾಗದೆ ವಿನಯ್ ಬೆನ್ನ ಹಿಂದೆ ಸೇರಿ ಮುಖ ಮುಚ್ಕೊಂಡ ಮೈಥಿಲಿ ಈ ಕ್ಷಣ ತಾನು ಸತ್ತು ಹೋದರೆ ಚೆನ್ನಾಗಿರ್ತಿತ್ತು ಅನ್ಸೋ ಅಷ್ಟು ನೋವನ್ನು ಅನುಭವಿಸ್ತಿದ್ಲು. ಕಣ್ಣೀರು ಅರಿತಾ ಇತ್ತು. ತಾಯಿಯ ಕೈ ಹಿಡಿದು ಅರ್ಜುನ್ ಅಲ್ಲಿಂದ ಕರ್ಕೊಂಡು ಹೋದ. ಹೋಗುವಾಗ ಹಿಂದೆ ತಿರುಗದ ಅನ್ವಿಕಾ, ಇನ್ನೊಮ್ಮೆ ಇವಳನ್ನ ನಮ್ಮ ಕಣ್ಮುಂದೆ ಬರದಂತೆ ನೋಡ್ಕೊಳ್ಳಿ ಅಂತ ಹೇಳಿ ಈ ಬಾರಿ ಅತ್ತೆಯವರೆಲ್ಲ ನಾನೇ ಕೊಂದು ಹಾಕ್ತೀನಿ ಅಂತ ಖಾರವಾಗಿ ಹೇಳಿ ಹೋದ್ಲು. ಅನ್ವಿಕಾ ಹೋಗೋಷ್ಟರಲ್ಲಿ ಮಂಟಪದ ಬಳಿ ದೊಡ್ಡವರನ್ನು ಕರ್ಕೊಂಡು ಹೊರಗೆ ನಡೀತಿದ್ದ ಅರ್ಜುನ್. ಅವರ ಹಿಂದೆ ಅನ್ವಿಕಾ ಕೂಡ ಹೋದ್ಲು. ಕಾರ್ ಹತ್ತಲು ಬಾಗಿಲು ತೆಗ್ದ. ನನ್ನ ಕಂದ ಅಂತ ಅರ್ಜುನ ಮುಖವನ್ನು ಸವರ್ತಾ, ಈ ಅಮ್ಮನನ್ನ ಕ್ಷಮಿಸ್ತೆ ಅಂತ ಒಂದು ಮಾತು ಹೇಳಪ್ಪ. ಇಷ್ಟು ದಿನ ವೇದನೆಯಿಂದ ಬಾಡಿದ ನನ್ನ ಮನಸ್ಸಿಗೆ ಹಿಮದಂತಹ ನಿನ್ನ ಮಾತುಗಳಿಂದ ಸ್ವಲ್ಪ ಸಮಾಧಾನ ಹೇಳಪ್ಪ ಅಂತ ಅರ್ಜುನನ ಹೃದಯಕ್ಕೆ ತಲೆ ಒರಗಿಸಿದ್ರು ವಾಸವಿ. ಬಿಕ್ಕಿ ಬಿಕ್ಕಿ ಅತ್ತಿದ್ದ ಮೈಥಿಲಿಯನ್ನು ನೋಡ್ತಾ, ಮುಗೀತಲ್ಲ ಮಧು, ಇನ್ನು ಇದರ ಬಗ್ಗೆ ಬೇಸರ ಪಡಬೇಡ ಅಂತ ಶರ್ಟ್ ಬಿಚ್ಚಿ ಹ್ಯಾಂಗರ್ಗೆ ಹಾಕಿ ಮೈಥಿಲಿ ಪಕ್ಕ ಕೂತ ವಿನಯ್. ಅವಳ ತಲೆ ಸವರ್ತಿದ್ರೆ ಅವನ ತೊಡೆ ಮೇಲೆ ತಲೆ ಇಟ್ಟುಕೊಂಡು, ಇಂಥ ಬದುಕು ಬದುಕಿ ಏನು ಪ್ರಯೋಜನ ವಿನಯ್, ಎಲ್ಲರಿಂದಲೂ ಛೀ ಅನ್ಸ್ಕೊಳ್ತಿದ್ದೀನಿ, ದೇವರು ಯಾಕೆ ನನ್ನ ಬುದ್ಧಿನ ಹೀಗೆ ದಾರಿ ತಪ್ಪಿಸಿದ್ನೋ ಅಂದ್ಲು. ಮನುಷ್ಯನಾದವನ ತಪ್ಪುಗಳು ಅಪರಾಧಗಳನ್ನ ಮಾಡದಿದ್ರೆ ಆ ಭಗವಂತ ಯಾಕಿರ್ಬೇಕು ಮೈಥಿಲಿ? ಮನುಷ್ಯನಾಗಿ ಹುಟ್ಟಿದ ಮೇಲೆ ತಪ್ಪುಗಳು ಮಾಡಬೇಕು, ಆ ತಪ್ಪುಗಳಿಂದ ಪಾಠಗಳನ್ನ ಕಲಿಬೇಕು ಮತ್ತು ಮನುಷ್ಯನಾಗಿ ಬದಲಾಗಬೇಕು. ಅದು ಸೃಷ್ಟಿಯ ಧರ್ಮ. ಕರ್ಮ ಎಂಬುದು ಒಂದಿರುತ್ತೆ ಅಲ್ವಾ? ನಾವು ಏನು ಮಾಡ್ತೀವೋ ಅದೇ ನಮಗೆ ತಿರುಗಿ ಬರುತ್ತೆ, ಅನುಭವಿಸ್ಲೇಬೇಕು ತಪ್ಪದು, ಧೈರ್ಯವಾಗಿರ್ಮದು ಅಂದ.
ನಾನೊಬ್ಬಳೇ ಆಗಿದ್ದರೆ
ಅನುಭವಿಸ್ತಿದ್ದೆ ವಿನಯ್, ಆದರೆ ಇವನು ಯಾಕೆ ಅನುಭವಿಸ್ಬೇಕು? ಈಗಾಗಲೇ ತುಂಬ ಕೊರಗ್ತಿದ್ದೀನಿ, ಇವನಾದರೂ ದಕ್ತಾನಾ ಅಂತ ತನ್ನ ಕೆಳ ಹೊಟ್ಟೆ ಮೇಲೆ ಕೈ ಇಟ್ಕೊಂಡ್ಲು ಮೈಥಿಲಿ. 2 ಬಾರಿ ಮಗುವನ್ನು ಕಳ್ಕೊಂಡಿದ್ದೀನಿ ವಿನಯ್, ಈ ಬಾರಿಯೂ ಕಳ್ಕೊಂಡ್ರೆ ನಾನು ಬದುಕಿರಲಾರೆ, ಏನು ಮಾಡಬೇಕು ಹೇಳು ಅಂತ ಅಳ್ತಿದ್ರೆ ವಿನಯ್ ಹತ್ತಿರ ಸಮಾಧಾನ ಇರಲಿಲ್ಲ. ಅಷ್ಟರಲ್ಲೇ 2 ಬಾರಿ ಗರ್ಭಪಾತವಾಗಿ ಬಹಳ ಕುಸಿದು ಹೋಗಿದ್ದ ಮೈಥಿಲಿಯನ್ನು ಸಮಾಧಾನ ಪಡಿಸಲು ಅವನು ಪ್ರಯತ್ನಿಸ್ದ. ಭಗವಂತ ಅಷ್ಟು ಕಠಿಣ ಹೃದಯ ಅಲ್ಲ ಬಿಡು ಮಧು, ನಮಗೆ ದಕ್ಕಬೇಕಾದದ್ದು ಎಂದಾದರೂ ದಕ್ಕೇ ತೀರತ್ತೆ. ಈ ಬಾರಿ ನಮ್ಮ ಮಗುವನ್ನು ನೀನು ಕೈಯಲ್ಲಿ ಎತ್ಕೊಳ್ತೀಯ, ಆ ನಂಬಿಕೆ ನನಗಿದೆ. ಭಾರನೆಲ್ಲ ಭಗವಂತನ ಮೇಲೆ ಹಾಕೋಣ, ಅದಕ್ಕಿಂತ ಹೆಚ್ಚಾಗಿ ನಾವು ಮಾಡೋದೇನಿಲ್ಲ ಅಂತಿದ್ರೆ, ಅದೇನಪ್ಪ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಅಷ್ಟರಲ್ಲೇ ಬಂದ್ಬಿಟ್ಟಿದ್ದೀರಲ್ಲ ಅಂತ ಮಾರುಕಟ್ಟೆಯಿಂದ ತರಕಾರಿ ತಂದ ಸುಜಾತ ಒಳಗೆ ಬಂದು ಮೈಥಿಲಿಯನ್ನು ನೋಡಿ ಏನಾಯಿತು ಅಂತ ಮುಖ ಸೊಟ್ಟಗೆ ಮಾಡಿದ್ರು. ದೇವಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ತಲೆ ತಿರುಗ್ತಮ್ಮ, ದೇವರ ದರ್ಶನ ಮಾಡಲಾಗಲಿಲ್ಲ ಅಂತ ನಿನ್ನ ಸೊಸೆ ಅಳ್ತಿದ್ದಾಳೆ ಅಂದ ವಿನಯ್. ನಾನಾಗಲೇ ಹೇಳ್ತಲೇ ಇದ್ದೀನಿ, ಬಲಹೀನಳಾಗಿದ್ಯಾ, ಹೊರಗೆ ಹೋಗ್ಬೇಡ ಅಂತ. ಕೇಳ್ತಾಳ ಈ ಹುಡುಗಿ, ಸ್ವಲ್ಪ ನಿಲ್ಲೋದಕ್ಕೂ ಶಕ್ತಿ ಇಲ್ದಿದ್ರು ಓಡ್ತಾಳೆ, 5ನೇ ತಿಂಗಳವರೆಗೆ ಕಾಲು ಹೊರಗಿಟ್ರೆ ಕಾಲು ಮುರಿತೀನಿ ಅಂತ ಹೇಳಿದ ಸುಜಾತ ಮೈಥಿಲಿಯನ್ನು ನೋಡಿ ಕ್ಯಾರೆಟ್ ತಂದಿದ್ದೀನಿ, ಪಲ್ಯ ಮಾಡಲೇ ಅಂತ ಕೇಳಿದ್ರು. ನಿಮ್ಮಿಷ್ಟ ಅತ್ತೆ ಅಂದ್ಲು ಮೈಥಿಲಿ. ಇವರನ್ನ ಒಂದು ಮಾಡಲು ತಾನು ಮಾಡಿದ ಸಾಹಸಗಳನ್ನ ನೆನೆದು ವಿನಯ್ ಸಣ್ಣ ನಗುವಿನೊಂದಿಗೆ ಇಬ್ಬರನ್ನ ನೋಡ್ತಾ ಇದ್ದ. ವಾಸವಿಯನ್ನು ಕರೆತಂದು ಕಾರಿನ ಬಾಗಿಲು ತೆರೆದ ಅರ್ಜುನ್ ಕೂತ್ಕೊಳ್ಳಲು ಕಣ್ಣಿನಿಂದಲೇ ಹೇಳ್ತಿದ್ರೆ, ಮಗನ ಮುಖವನ್ನು ಹಿಡಿದು ಹಣೆಗೆ ಮುತ್ತಿಟ್ಟ ವಾಸವಿ, ಕಂದ ಕೆಟ್ಟದ್ರಲ್ಲಿ ಒಳ್ಳೇದನ್ನು ಹುಡುಕ್ಬೇಕಂತಾರೆ. ಇಂದು ಆ ಪಾಪಿಷ್ಟೇ ಕಾಣಿಸ್ಕೊಂಡಿದ್ದು ಕೆಟ್ಟ ವಿಷಯ, ಆದರೆ ನೀನು ನನ್ನ ಜೊತೆ ಮಾತಾಡಿದ್ದು ಒಳ್ಳೆ ವಿಷಯ, ಕ್ಷಮಿಸ್ಬಿಟ್ಟೆ ಅಲ್ವೇ ಈ ಅಮ್ಮನನ್ನ ಅಂತ
ಕಣ್ಣೀರಿನೊಂದಿಗೆ ಕೇಳಿದ್ರು. ಅವಳ ತಪ್ಪು ಎಷ್ಟಿದೆಯೋ ನಿನ್ನ ತಪ್ಪು ಅಷ್ಟೇ ಇದೆ ಅಮ್ಮ, ಯಾಕೊಬ್ಬರನ್ನ ಮಾತ್ರ ದೂಷಣೆ ಮಾಡ್ತಿದ್ಯಾ? ನಿನ್ನ ಮಕ್ಕಳ ಬಗ್ಗೆ ಯಾರೋ ಏನೋ ಹೇಳಿದ್ರೆ ಕುರುಡಾಗಿ ನಂಬಿ ಎಲ್ಲಿವರೆಗೆ ತೆಗೆದುಕೊಂಡು ಹೋದ್ರಿ ಅಂತ ಮರೆತು ಹೋಯ್ತಾ? ಅರ್ಜುನನ ಮುಖದಲ್ಲಿ ಕೋಪ ಮರೆಯಾಗ್ತಿಲ್ಲ. ಅನ್ವಿಕಾಳ ಮೂಲಕ ಎಲ್ಲವನ್ನ ತಿಳಿದು ಚಂದ್ರಮೌಳಿಯವರು ಕೂಡ ಕಂಗಾಲಾಗಲ್ಲಿಗೆ ಬಂದರು. ತಾಯಿ ಮತ್ತು ಮಗ ಇಬ್ಬರು ಮಾತಾಡ್ತಿದ್ರು. ವಾಸವಿ ತನ್ನ ಕೆನ್ನೆಯನ್ನು ತಾನೇ ಹೊಡ್ಕೊಳ್ತಾ, ನನ್ನ ತಪ್ಪೆ, ನನ್ನ ಮೂರ್ಖತನದಿಂದಲೇ ನನ್ನ ಮಗಳು ನನಗಿಲ್ಲದಂತಾದ್ಲು ಅಂತ ಹುಚ್ಚಿಯಂತೆ ಅರ್ಚ್ತಿದ್ರೆ, ಆಕೆ ಕೈ ಹಿಡಿದು ಕಾರ್ನಲ್ಲಿ ಕೂರಿಸ್ತಾ ಅರ್ಜುನ್, ನಿಮಗೆ ಬಿಟ್ಟು ತೋರಿಸಿ ಹೇಳಬೇಕಾ, ಬನ್ನಿ ಅಂತ ಗದರಿಸೋದ್ರೊಂದಿಗೆ ಹಿಂದಿದ್ದವರು ತಟ್ಟನೆ ಕಾರ್ಗಳಲ್ಲಿ ಕೂತ್ಕೊಂಡ್ರು. ಅಪ್ಪ ಯಾಕಷ್ಟು ಕೋಪದಲ್ಲಿದ್ದಾರೆ ಅಂತ ಖುಷಿ ಮಂಕ ಕೇಳ್ತಿದ್ರೆ ಏನು ಹೇಳಬೇಕಂತ ತಿಳಿಯಲಿಲ್ಲ ಚಂದ್ರಮೌಳಿ ಅವರಿಗೆ. ಖುಷಿ, ದೊಡ್ಡವರಿಗೆ ಆಗಾಗ ಕೋಪ ಬರುತ್ತೆ, ನಾವು ಕಾರಣಗಳನ್ನ ಕೇಳಬಾರ್ದು ಅಂತ ಹೀರಾ ಮಾತಾಡ್ತಾ ಹೇಳಿದ್ಲು. ಮನೆಗೆ ಬಂದ ಮೇಲೆ ಆ ದಿನವೆಲ್ಲ ಮೈಥಿಲಿ ಮಾತುಗಳಲ್ಲೇ ದೊಡ್ಡವರಿಗೆ ಕಳೆದು ಹೋಯಿತು.
ವಾಸವಿ ಜೊತೆ ಅರ್ಜುನ್ ಮಾತಾಡಿದ್ದ ಶುಭ ಸಂದರ್ಭದಲ್ಲಿ ಪಾಯಸ ಮಾಡಿದ ಅನ್ವಿಕಾ ಎಲ್ರಿಗೂ ಹಾಕಿಕೊಟ್ಟು ಅರ್ಜುನ್ಗಾಗಿ ಮೇಲೆ ತೆಗೆದುಕೊಂಡು ಹೋದ್ಲು. ಅರ್ಜುನ್ ಆಗ್ತಾನೆ ಸ್ನಾನ ಮಾಡಿ ಟವಲ್ನೊಂದಿಗೆ ಬಂದಿದ್ದ. ಅವನ ಬಿಸಿಯಾದ ದೇಹ ನೋಡ್ತಾ ಪಾಯಸ ಎನ್ನುತ್ತಾ ಬಟ್ಟಲನ್ನ ಮುಖದ ಮುಂದೆ ಹಿಡಿದಿದ್ಲು. ತಿನ್ಸು ಅನ್ನುತ್ತಾ ಅನ್ವಿಕಾಳ ಸೊಂಟಕ್ಕೆ ಕೈ ಹಾಕ್ದ. ಹೀಗಿಡ್ಕೊಂಡ್ರೆ ಹೇಗೆ ತಿನ್ನಿಸ್ಬೇಕು ರಾಕ್ಷಸ? ಅನ್ವಿಕಾಳ ಸೊಂಟದ ಮಡಿಗೆ ಮಡಿ ಹಾಕಿ ಆಗುವಂತೆ ನೇವರಿಸಿ, ತುಳಿದಿಟ್ಟ ಭಾವನೆಗಳನ್ನ ಮತ್ತೆ ಹೊರತೆಗೆಯಲು ಇಷ್ಟ ಇಲ್ಲ. ಸುಮ್ಮನೆ ತಿನ್ಸಿ ಹೋಗ್ತೀಯಾ ಅಥವಾ ನನಗೆ ಆಹಾರ ಹಾಕ್ತೀಯಾ ಅನ್ನೋದೇ ತಡ ಚಮಚದಿಂದ ಪಾಯಸ ತಿನ್ಸಿದ್ಲು. ನಗ್ತಾ ಅನ್ವಿಕಾಳನ್ನು ಮುಂದಕ್ಕೆ ಎಳ್ಕೊಂಡು, ಏನು ವಿಶೇಷ, ಸಿಹಿ ಮಾಡಿದ್ಯಾ ಅಂದ. ಅತ್ತೆ ಜೊತೆ ನೀವು ಮಾತಾಡಿದ್ದೆ ವಿಶೇಷ. ಎರಡನೇ ಚಮಚ ತಿನ್ನಲಿಲ್ಲ ಅರ್ಜುನ್, ಸಾಕು ಅಂದ. ಕೋಪ ಬಂತಾ? ನಿನ್ನ ಹಾಸಿಗೆ ಇಲ್ಲಿಗೆ ಬದಲಾಗ್ತಿದೆ, ಈ ದಿನದಿಂದ ಇಲ್ಲಿಯೇ ನಿನ್ನ ಮಲಗೋ ಜಾಗ ಅಂತ ಹೇಳಿ ಉಡುಪು ಬದಲಿಸ್ತಿದ್ರೆ ನಗ್ತಾ ಅನ್ವಿಕಾ ಸರಿ ಅಂದ್ಲು. ದಡ್ಡ ಶಿಖಾಮಣಿ. ಧನ್ಯವಾದ ಅಂತ ಹೇಳಿ ಕೆಳಗೆ ಹೋದ ಅನ್ವಿಕಾ ಅಜ್ಜಿಯೊಂದಿಗೆ, ಅಜ್ಜಿ ನಾನು ಅವರ ಕೋಣೆಗೆ ಹೋಗ್ತಿದ್ದೀನಿ, ಇನ್ನು ಅಲ್ಲೇ ಇರ್ತೀನಿ, ತೊಂದರೆ ಏನಿಲ್ವಲ್ಲ ಅಂತ ಕೇಳಿದ್ಲು. ಸಾಮಾನ್ಯ ಹೆರಿಗೆ ಆದ್ದರಿಂದ ತೊಂದರೆ ಇಲ್ಲ, ಆದರೆ ಮತ್ತೆ ಕೂಡಲೇ ಗರ್ಭ ಧರಿಸಬಾರ್ದು ಅನ್ವಿಕಮ್ಮ ಅಂತವ್ರ ಜಾಗ್ರತೆ ಹೇಳ್ತಿದ್ರೆ, ನಾನು ಬೇಕು ಅಂದ್ಕೊಂಡ್ರು ಆ ಸಾಹೇಬರು ಬಿಡೋದಿಲ್ಲ ಬಿಡಿ, 2 ವರ್ಷಗಳ ಕಾಲ ಷರತ್ತು ಹಾಕಿದ್ದಾನೆ ನನ್ನ ಇನ್ನೊಬ್ಬ ಮುದ್ದು ಮಗನಿಗಾಗಿ ಅಂತ ಅವರ ಕೈಯಲ್ಲಿದ್ದ ಋತ್ವಿಕ್ನನ್ನು ನೋಡ್ತಾ ಹೇಳಿದ್ಲು. ಇನ್ನು ನಾವು ಕೂಡ ಹೊರಡ್ತಿದ್ದೀವಮ್ಮ, ಅದೇನಮ್ಮ ಅಷ್ಟರಲ್ಲೇ ಮಗುವಿನ ಅನ್ನಪ್ರಾಶನದವರೆಗೂ ಇರೋದಿಲ್ವೇ? ಇಲ್ಲ, ಸೊಸೆ ಅವರೆಲ್ಲ ಮುಂದಿನ ವಾರ ಭಾರತಕ್ಕೆ ಭೇಟಿ ನೀಡೋದಕ್ಕೆ ಬರ್ತಿದ್ದಾರಂತೆ, ಮನೆಯಲ್ಲಿರ್ತಿದ್ರೆ ಆ ಗಯ್ಯಾಳಿ ಸೊಸೆ ಅಷ್ಟೆತ್ತರ ಕಾರ್ತಾಳೆ. ರೇಷ್ಮಾ ಬಗ್ಗೆ ತಿಳಿದಿದ್ದ ಅನ್ವಿಕಾಗಿ ಇನ್ನು ಬೇಡ ಅನ್ನೋದಕ್ಕಾಗಲಿಲ್ಲ. ಅವರಿಗೆ ಸೀರೆ ತಾಂಬೂಲವೆಲ್ಲ ಅನ್ವಿಕಾಳ ಕೈಯಿಂದ ಕೊಡಿಸಿದ ವಾಸವಿ ಅವರ ಆಶೀರ್ವಾದ ಪಡೆಯೋದಕ್ಕೆ ಹೇಳಿದ್ಲು. ಹಾಗೆ ಮಾಡಿದ ಅನ್ವಿಕಾ, ಅಪ್ಪ ಅಮ್ಮ ಇಲ್ಲದ ಕೊರತೆ ಇಲ್ಲದಂತೆ ಮಾಡಿದ್ರಿ, ಅದು ನನ್ನ ಅದೃಷ್ಟ ಅಜ್ಜಿ ಅಂತ ಕಣ್ಣೀರು ಹಾಕಿದ್ಲು. ಸಿಕ್ಕಾಗಲೆಲ್ಲ ಬರ್ತಿರ್ತೀನಿ, ನನ್ನ ಮುದ್ದು ಮಗನನ್ನು ನೋಡ್ಕೊಳ್ಬೇಡ್ವೆ ಅಂತ ಮುದ್ದು ಮಗುವಿಗೆ ಮುತ್ತು ಕೊಟ್ಟು ಅರ್ಜುನ್ ಕೂಡ ಕೆಳಗೆ ಬಂದಿದ್ದರಿಂದ ಅವನಿಗೂ ಹೇಳಿ ಹೊರಟರು. ಸ್ವರಾಜ್ಯಮ್ಮ ಮತ್ತು ಲಕ್ಷ್ಮೀಕಾಂತ್ ಅವರ ಜೊತೆ ಮನೆವರೆಗೂ ಹೋಗಿ ಬರ್ತೀನಿ ಅಂತ ರಾಧಾಕೃಷ್ಣ ಅವರು ಕೂಡ ಹೋದರು. ಚಂದ್ರಮೌಳಿ ಅವರ ಜೊತೆ ಲೂಡೋ ಆಡ್ತಿದ್ದ ಹೀರಾ ರೇಷ್ಮಾ ಅವರೆಲ್ಲ ಭಾರತಕ್ಕೆ ಬರ್ತಿದ್ದಾರೆ ಅನ್ನೋದನ್ನು ಕೇಳಿಸ್ಕೊಂಡ್ಲು. ಹರ್ಷ ಕೂಡ ಬರ್ತಿದ್ದಾನ ಅಂತ ಯೋಚಿಸ್ತಿದ್ದಾಗ, ಹೀರಾ ನೀನು ತಪ್ಪಾಟ ಆಡಿದೆ, ಏನು ಯೋಚಿಸ್ತಿದ್ಯಾ ಅಂತ ಖುಷಿ ಗದರಿಸಿದ್ಲು. ಅವಳಿಗೆ ಕ್ಷಮೆ ಹೇಳಿ ಆಟ ಆಡ್ತಿದ್ರು ಹರ್ಷನಿಗಾಗಿ ಯೋಚಿಸ್ತಿದ್ಲು. ಮೈಥಿಲಿ ಬಗ್ಗೆ ಆಸಕ್ತಿಯಿಂದ ತಿಳ್ಕೊಂಡ ವಿಷಯಗಳಿಗೆ ಇನ್ನೂ 10 ಕಲ್ಪಿಸಿ ಸುಜಾತನಿಗೆ ಹೇಳಿದ್ದ ಮಹೇಶ್, ಆಕೆ ಮೈಥಿಲಿನ ಹೊರಗಟ್ಟಿದ್ರೆ ಮೈಥಿಲಿ ಬೀದಿಗೆ ಬೀಳ್ತಾಳೆ, ಆಗ್ತಾನು ನಾಟಕ ಆಡಿ ಜೀವನ ಪೂರ್ತಿ ಮೈಥಿಲಿಯನ್ನು ಇಟ್ಕೊಳ್ಳೋಣ ಅಂದ್ಕೊಂಡ ಮಹೇಶ್ನ ಅತಿ ಆಸೆಗಳು ಪೆಸಿಫಿಕ್ ಮಹಾಸಾಗರದಲ್ಲಿ ಸೇರಿ ಹೋದ್ವು. ಅವನ ಅದೃಷ್ಟ ಕೆಟ್ಟು ಹೋಗಿ ಅತ್ತ ಮೈಥಿಲಿ ಕೈಯಲ್ಲಿ ಕೈ ಸುಟ್ಕೊಂಡು, ಇತ್ತ ವಿನಯ್ ಕೈಯಲ್ಲಿ ಕಾಲು ಮುರಿಸ್ಕೊಂಡು, ಕೊನೆಗೆ ಸೊಸೆ ಮೇಲೆ ಕಣ್ಣು ಹಾಕಿ ಅವಳೊಂದಿಗೆ ಇಲ್ಲದ ಸುಳ್ಳು ಹೇಳಿದ್ದಕ್ಕೆ ಸುಜಾತನ ಕೈಯಿಂದ ಕೆನ್ನೆಗೆ ಸುಣ್ಣ ಹಚ್ಚಿಸ್ಕೊಂಡು
ಏಕಾಏಕಿ ಕೆಲಸ ಕಳ್ಕೊಂಡು ಊರು ಬಿಟ್ಟು ಓಡಿ ಹೋದ. ಮೈಥಿಲಿ ಕಳೆದ ಕಾಲದಲ್ಲಿ ಇಷ್ಟು ಕ್ರೂರವಾಗಿದ್ದರೂ ಈಗ ಬದಲಾಗಿದ್ದಾಳೆ ಅಂತ ಅರಿತ ಸುಜಾತ ಅದಕ್ಕಿಂತ ಹೆಚ್ಚಾಗಿ ಕ್ಷಮಿಸದಿದ್ದರೆ ಮಗ ಶಾಶ್ವತವಾಗಿ ದೂರ ಆಗ್ತಾನೆ ಅಂತ ಒಂದು ನಿರ್ಧಾರಕ್ಕೆ ಬಂದರು. ಅದೇ ಮೈಥಿಲಿಯನ್ನು ಸೊಸೆಯಾಗಿ ತಂದ್ಕೊಂಡು ತನ್ನ ಮನೆಯಲ್ಲಿ ಇಟ್ಕೊಂಡು ಕ್ಷಮಿಸಿದಂತೆ ಕೆಲವು ದಿನ ನಾಟಕ ಆಡೋಣ ಅಂದ್ಕೊಂಡ್ಳು. ಒಂದು ದಿನ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಅರ್ಧರಾತ್ರಿ ಉಸಿರಾಡಲು ಕಷ್ಟ ಆಗಿ ಕಾಲು ಕೈ ಒದ್ದಾಡ್ಕೊಳ್ತಿರೋ ಸುಜಾತರನ್ನು ನೋಡಿ ತನುಜ ಗಾಬರಿ ಆಯಿತು. ಕೂಡಲೇ ವಿನಯ್ಗೆ ಫೋನ್ ಮಾಡಿ ವಿಷಯ ತಿಳಿಸಿ ಬೇಗ ಬರೋದಕ್ಕೆ ಹೇಳಿದ್ಲು. ಮೈಥಿಲಿ ಮತ್ತು ವಿನಯ್ 10 ನಿಮಿಷದಲ್ಲಿ ಮನೆ ಮುಂದೆ ಇಳಿದ್ರು. ಬರುವಾಗ ಬಾಡಿಗೆ ಕಾರ್ ಕೂಡ ಕರ್ಕೊಂಡು ಬಂದು ಸುಜಾತನನ್ನು ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರು. ರಕ್ತದೊತ್ತಡ ಕೂಡ ಕಡಿಮೆ ಆಗ್ತಲೇ ತಿರುಗಿ ಬಿದ್ದಿದ್ದ ಸುಜಾತನಿಗೆ ಎಚ್ಚರ ಆಗುವಷ್ಟರಲ್ಲಿ ಎದುರಿಗೆ ಮೈಥಿಲಿ ಆಕೆ ಕಾಲು ಒತ್ತುತ್ತಿರೋದನ್ನು ಕಂಡು ಆಶ್ಚರ್ಯವಾಗಿ ಮೈಥಿಲಿ ಅಂದರು. ಹೇಳಿ ಅತ್ತೆ ಅಂದ್ಲು. ಆ ಕರೆಯ ಕೆನ್ನೆಗೆ ಹೊಡೆದಂತಾದ ಸುಜಾತನಿಗೆ ತಾನು ಅಂದ ಮಾತುಗಳಿಗೆ ಕ್ಷಮೆ ಕೇಳಬೇಕನ್ಸಿದ್ರು ಅಹಂಕಾರ ಅಡ್ಡ ಬಂದು ನೀರು ಬೇಕು ಅಂದರು. ಗ್ಲಾಸ್ನಲ್ಲಿ ನೀರು ತಂದು ಮೈಥಿಲಿ ಆಕೆಗೆ ನೆಮ್ಮದಿಯಾಗಿ ಕುಡಿಸ್ತಿದ್ರೆ ತನುಜ ಮತ್ತು ವಿನಯ್ ತಿಂಡಿ ತೆಗೆದುಕೊಂಡು ಬಂದರು. ಈಗ ಹೇಗಿದೆ ಅಮ್ಮ ಅಂತ ತನುಜ ಕೇಳುತ್ತಾ ಪಕ್ಕದಲ್ಲಿ ಕೂತ್ರೆ ಕೇಳದ ಮಗನತ್ತ ಸುಜಾತ ನೋಡಿದ್ರು. ಮೌನವಾಗಿ ಕುರ್ಚಿಯಲ್ಲಿ ಕೂತು ಪತ್ರಿಕೆ ತಿರುತ್ತಿದ್ದ. ವೈದ್ಯರು ಏನಂತ ಹೇಳಿದ್ರು ತನು? ಹೊಟ್ಟೆಯಲ್ಲಿದ್ದ ಕರುಳುಗಳು ಉರಿತಿದ್ವಂತೆ ಅಮ್ಮ, ಎಂಡೋಸ್ಕೋಪಿ ಮಾಡಬೇಕು ಅಂತಿದ್ದಾರೆ. ಅಂದರೆ ಏನಾದರೂ ಅಪಾಯವಾ? ನನಗಾಗಿ ದುಡ್ಡು ಕಳೀಬೇಡಿ, ನಾನಿದ್ದು ಯಾರಿಗೆ ಪ್ರಯೋಜನ? ಆ ದುಡ್ಡಾದರೂ ಇದ್ದರೆ ನಿನ್ನ ಮದುವೆಗೆ ಉಪಯೋಗ ಆಗುತ್ತೆ ಅಂತ ತಾಯಿಯ ಪ್ರೇಮದಿಂದ ಸಹಜವಾಗಿ ಪ್ರಾಮಾಣಿಕವಾಗಂದ ತಾಯಿಯ ನಡವಳಿಕೆಗೆ ಶಾಂತನಾದ ವಿನಯ್ ಏನೋ ಮಾತನಾಡೋ ಮೊದಲೇ, ಅಂಥ ಅಪಾಯ ಏನಿಲ್ಲ ಅತ್ತೆ, ಉಪ್ಪು ಖಾರ ಮಸಾಲೆಗಳು ಸ್ವಲ್ಪ ಜಾಸ್ತಿ ತಿಂದಿದ್ದಕ್ಕೆ ಕರಳು ಉರಿತಿದೆ, ನೇರವಾಗಿ ಹೊಟ್ಟೆ ಒಳಗೆ ಔಷಧಿ ಕಳಿಸಲು ಆಗೋದಿಲ್ಲವಾದ್ರಿಂದ ಕೊಳವೆ ಮೂಲಕ ಔಷಧಿ ಕಳಿಸ್ತಾರೆ, ಕಡಿಮೆ ಆಗುತ್ತೆ, ಒಂದೆರಡು ದಿನ ಇಲ್ಲೇ ಇದ್ದು ವಿಶ್ರಾಂತಿ ಪಡೆದರೆ ಸರಿಯಾಗತ್ತೆ ಅಂತ ಹೇಳಿದ್ಲು ಮೈಥಿಲಿ. ಹಾಗಾದರೆ ಅಪಾಯ ಏನೂ ಇಲ್ಲವಾ ಮಧು ಅಂದ್ಲು ಆಕೆ. ಒಂದೇ ಬಾರಿ ವಿನಯ್ ಮತ್ತು ಮೈಥಿಲಿ ಒಬ್ರನ್ನೊಬ್ರು ನೋಡಿ ಸಣ್ಣದಾಗಿ ನಕ್ಕರು. ಇಲ್ಲ ಅತ್ತೆ ಅಂತ ಆಕೆ ಕೈ ಮೇಲೆ ಕೈ ಇಟ್ಟು ಮೈಥಿಲಿ, ನೀವೇನು ಮುಂದೆ ನಮ್ಮ ಜೊತೆ ಇರಬೇಕು ಅಂದ್ಲು. ಆ ಮಾತಿಗೆ ಆಕೆ ತಲೆ ತಗ್ಗಿಸಿ, ಇಲ್ಲ ನಿಮ್ಮನ್ನು ನಾನು ಬಾರ ಮಾತುಗಳನ್ನ ಅಂದೆ, ಈಗ ಹೇಗೆ ನಿಮ್ಮ ಬಳಿ ಬರೋದು ಅಂದಾಗ, ನೀವೇ ಅಲ್ವಾ ಹೇಳಿದ್ದು ಪರಕೀಯರಲ್ಲ ಅಂತ, ಹಾಗೆ ಅಂದವರ ಗತಿ ಏನಾಯಿತು ಅಂತ ನಮಗೆ ತಿಳಿದಿದೆಯಲ್ಲ, ಇನ್ನು ಮುಂದೆ ನೀವು ನಮ್ಮ ಜೊತೆ ಇರಬೇಕು ಅತ್ತೆ, ನೀವು ಅಜ್ಜಿ ಕೂಡ ಆಗಲಿದ್ದೀರಿ ಅಂತ ಮೈಥಿಲಿ ಮಾತಿಗೆ ನಿಜವೇ ಅತ್ತಿಗೆ ಅಂತ ಮೊದಲು ತನುಜ ಪ್ರತಿಕ್ರಿಯಿಸಿದ್ಲು. ಹೌದು ಅಂತ ತಲೆ ಅಲ್ಲಾಡಿಸಿದ್ಲು ಮೈಥಿಲಿ. ನಿಜವಾಗಿಯೇನ ವಿನಯ್ ಅಂತ ಮಗನನ್ನೇ ನೋಡ್ತಿದ್ರೆ ಹೌದು ಅಂತ ತಲೆ ಅಲ್ಲಾಡಿಸಿ ತಂದಿದ್ದ ಸಿಹಿ ತಾಯಿಗೆ ನೀಡ್ದ. ಇವುಗಳನ್ನ ತಿನ್ನಬಹುದಾ ಅಥವಾ ಮತ್ತೇನಾದರೂ ಆಗುತ್ತಾ ಅಂತ ಆಕೆ ಗಾಬರಿಯಿಂದ ಕೇಳಿದ್ರೆ, ಏನೂ ಆಗಲ್ಲ ತಿನ್ನು ಅಂತ ಒಂದು ಬಾಯಿಗಿಟ್ಟಾಗ ಆಕೆ ಮೊದಲು ತುಂಡು ಮಾಡಿ ಮೈಥಿಲಿ ಮತ್ತು ವಿನಯ್ಗೆ ತಿನ್ನಿಸಿದ್ಲು. ತನುಜ ಶುಭಾಶಯವನ್ನು ಹೇಳಿದ್ಲು. ಅಣ್ಣ, ನಮ್ಮ ಸುಳ್ಳು ಕೆಲಸ ಮಾಡ್ದಂತಿದೆ ಅಂತ ಮೆಲ್ಲಗೆ ಅಣ್ಣನ ಕಿವಿಯಲ್ಲಿ ಹೇಳಿದ್ಲು. ನಮ್ಮಮ್ಮ ಒಂದು ಪೆಟ್ಟಿಗೆ ಇಷ್ಟು ಬೇಗ ಬದಲಾಗ್ತಾರೆ ಅಂತ ತಿಳಿದಿದ್ರೆ ಯಾವಾಗಲೂ ಈ ಸುಳ್ಳು ಹೇಳ್ತಿದ್ವು ಅಂದ ವಿನಯ್. ಎಂಡೋಸ್ಕೋಪಿ ಮಾಡ್ತಿರೋಂತೆ 2 ದಿನ ವೈದ್ಯರ ಜೊತೆ ನಾಟಕ ಆಡಿಸಿ ಸುಜಾತನನ್ನ ತಾವು ಇರ್ತಿರೋ ಮನೆಗೆ ಕರ್ಕೊಂಡು ಬಂದರು ಮೈಥಿಲಿ ಮತ್ತು ವಿನಯ್. ಆ ವಾರದಲ್ಲಿ ಮೈಥಿಲಿ ಕಚೇರಿಯಿಂದ ಬರ್ತಿದ್ದಾಗ ಮಂಚದ ಮೇಲೆ ಬಿದ್ದುಬಿಟ್ಲು. ಆ ರಾತ್ರಿ ಆಕೆಗೆ ಗರ್ಭಪಾತವಾಯಿತು. ರೇಷ್ಮಾ ತನ್ನ ಅಣ್ಣನ ಮಗನ ಮದುವೆಗಾಗಿ ಭಾರತಕ್ಕೆ ಬಂದ್ಲು. ಬರುವಾಗ ಇಶಾನಿ ಮತ್ತು ಚರಿತಾಳನ್ನು ಕರೆತಂದ್ಲು. ತಾತಯ್ಯ ಭಾರತ ಬಹಳ ಚೆನ್ನಾಗಿದೆ ಅಂತ ಕೇಳಿದ್ದೀನಿ, ಇಲ್ಲಿನ ವಿಶೇಷ ಸ್ಥಳಗಳನ್ನ ಭೇಟಿ ಮಾಡಬೇಕು ಅಂತ ಇದೆ ಅಂತ ಈಶಾ ಹೇಳ್ತಿದ್ರೆ, ಇಲ್ಲಿ ನೋಡೋದಕ್ಕೇನಿದೆ, ಮಣ್ಣಿನ ರಸ್ತೆಗಳು, ತುಂಬ ಹರಿಯೋ ಚರಂಡಿಗಳು, ಛೀ ಯಾಕೆ ಅಂದ್ಲು ಚರಿತಾ ಅಸಹ್ಯವಾಗಿ ಮುಖ ಮಾಡಿ. ಸ್ವರಾಜ್ಯಮ್ಮ ಅವ್ರಿಗೆ ಸಿಟ್ಟು ಬಂತು. ಅಲ್ಲ ಚರಿತಾ, ಪಾಪ ಸ್ವಲ್ಪ ತಡ್ಕೋ, ಪ್ರತಿ ದೇಶದಲ್ಲೂ ಸರಿ ತಪ್ಪು ಇದ್ದಂತೆ ಅಲ್ಲಿಯೂ ಇವೆ. ಅಂದ ಮಾತ್ರಕ್ಕೆ ನಮ್ಮ ಮಾತೃಭೂಮಿಯನ್ನು ಈ ರೀತಿ ಕ್ಷುಲ್ಲಕ ಮಾಡಬೇಡ, ಮಾಡಿದ್ರೆ ಬೈಗುಳದೊಂದಿಗೆ ಅಮೇರಿಕಾ ಕಳಿಸ್ತೀನಿ. ಅತ್ತೆ ಅಜ್ಜಿ ನೋಡೋಣ ಏನಂತಿದ್ದಾರೆ ಅಂತ ಬರದಿರೋ ಕಣ್ಣೀರನ್ನು ನಟಿಸ್ತಾ ರೇಷ್ಮಾಗೆ ದೂರು ಮಾಡಿದ್ಲು. ಅತ್ತೆಯವರೇ ಏನಿದ್ ನೀವು ಕೂಡ, ಆಕೆ ಕಂಡದ್ದನ್ನೇ ಹೇಳಿದಾಳ, ಅದರಲ್ಲಿ ತಪ್ಪೇನಿದೆ? ಆದರೂ ಅಲ್ಲಿ ಭೇಟಿ ನೀಡಲು ಏನೂ ಇಲ್ಲ ಬಿಡು ಇಶು ಅಂದ್ಲು ರೇಷ್ಮಾ. ಕುಟುಂಬದ ಬಗ್ಗೆ ನಮ್ಮನೆ ಬಗ್ಗೆ ಮಾತಾಡಿ ಸಹಿಸ್ತೀನಿ, ಆದರೆ ದೇಶದ ಬಗ್ಗೆ ಮಾತ್ರ ಮಾತಾಡಬೇಡಿ ಅಂತ ಗಟ್ಟಿಯಾಗಿ ಹೇಳಿದ್ರು ಸ್ವರಾಜಮ್ಮ. ವಿಶು, ನೀನು ಅಮ್ಮ ಮತ್ತು ಚರಿತಾ ಮದುವೆಗೆ ಹೋಗ್ತಾರೆ, ನೀನು ನಾನು ಮತ್ತು ತಾತಯ್ಯ ಹೈದರಾಬಾದ್ ಪೂರ್ತಿ ಒಂದು ಸುತ್ತು ಹೊಡೆದು ಬರೋಣ, ನೀನೇನು ಬೇಸರ ಪಡಬೇಡ ಅಂದರು. ಇಲ್ಲ, ಆಕೆನ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ರೇಷ್ಮೆ ಅಂತಿದ್ರೆ, ಬರೋದಿಲ್ಲ, ಬೇಕಿದ್ರೆ ನನ್ನ ಮಗನಿಗೆ ಹೇಳ್ತೀನಿ ಅಂತ ಗಟ್ಟಿಯಾಗಿ ಹೇಳಿ ಹೋದರು. ಆ ಸಾಯಂಕಾಲವೇ ಚರಿತಾಳನ್ನು ಕರ್ಕೊಂಡು ಮದುವೆಗಾಗಿ ತನ್ನ ಹುಟ್ಟೂರಿಗೆ ಹೊರಟು ಹೋದ್ಲು ರೇಷ್ಮಾ. ಮರುದಿನ ನಿನಗೆ ಮೊದಲು ಏನು ತೋರಿಸ್ಲಿ ಅಂದರು ಸ್ವರಾಜ್ಯಮ್ಮ. ನಿಮ್ಮಿಷ್ಟ ಅಜ್ಜಿ ಅಂತ ಸಿದ್ಧವಾಗಿ ಬಂದ ಇಶಾನಿಯನ್ನು ಕರ್ಕೊಂಡು ಸ್ವರಾಜ್ಯಮ್ಮ ಮತ್ತು ಲಕ್ಷ್ಮೀಕಾಂತ್ ಅವರು ಕಾರ್ನಲ್ಲಿ ಹೊರಟರು. ಅಲ್ಲಿ ಅನೇಕ ಸ್ಥಳಗಳನ್ನ ಭೇಟಿ ಕೊಟ್ಟು ನೋಡ್ತಿದ್ದಾಗ ಅನ್ವಿಕಾ ಫೋನ್ ಮಾಡಿದ್ಲು. ಅನ್ವಿಕಮ್ಮ ಹೇಳಮ್ಮ ಅಂದರು ಆಕೆ. ಎಲ್ಲಿದ್ದೀರಜ್ಜಿ? ಇಲ್ಲೇ ನಮ್ಮ ಮೊಮ್ಮಗಳು ಪ್ಲೇಸ್ ನೋಡಬೇಕು ಅಂದ್ಲು, ಕರ್ಕೊಂಡು ಬಂದಿದ್ದೆ, ಮನೆಗೆ ಹೋಗ್ತಿದ್ವಿ. ಅರೆ ಹೌದಾ, ಇಲ್ಲಿಗೆ ನಮ್ಮ ಮನೆ ಹತ್ರ ಅಲ್ವಾ, ಮನೆಗೆ ಬನ್ನಿ ಊಟ ಮಾಡಿ ಹೋಗಿರಂತೆ ಅಂತ ಗೌರವವಾಗಿ ಪ್ರೀತಿಯಿಂದ ಕರೀತಿದ್ರೆ ಸರಿ ಬರ್ತೀವಿ ಅಂತ ಲಕ್ಷ್ಮೀಕಾಂತ್ ಅವ್ರಿಗೆ ಹೇಳಿದ್ಲು. ನಡಿ ಮಗುವನ್ನು ನೋಡ್ಬೇಕನ್ನಿಸ್ತಿದೆ ಅಂತ ಅವ್ರು ಹೇಳಿದ್ರಿಂದ ಇಶಾನಿಯನ್ನು ಕರ್ಕೊಂಡು ಅನ್ವಿಕಾಳ ಮನೆಗೆ ಬಂದರು. ಸೊಸೆ ಒಂದು ವಾರ ಬರೋದಿಲ್ಲ ಅನ್ನೋ ಧೈರ್ಯದಿಂದ ಇಶಾನಿಯನ್ನು ಅನ್ವಿಕಾಳ ಮನೆಗೆ ಕರ್ಕೊಂಡು ಬಂದಿದ್ರು. ಆ ಹೊತ್ತು ಅರ್ಧ ದಿನ ಆಗಿ ಶಾಲೆಯಿಂದ ಬಂದಿದ್ದ ಹೀರಾ ಮತ್ತು ಖುಷಿ ಹಜಾರದಲ್ಲಿ ಆಡ್ತಿರೋದು ಕಾಣ್ತು. ಏ ಹೀರೋ ಅಂತ ಕಾರ್ ಇಳುತ್ತಲೇ ಚೆಸ್ ಆಡ್ತಿದ್ದ ಹೀರಾನನ್ನು ಕರೆದ್ಲು ಈಶಾ. ಆ ಧ್ವನಿ ಎಲ್ಲೋ ಕೇಳಿದಂತಿದೆ ಅಂತ ತಟ್ಟನೆ ತಿರುಗಿ ನೋಡಿದ ಹೀರಾ ಇಶಾನಿಯನ್ನು ನೋಡಿ ಮೊದಲು ಆಘಾತವಾದ್ಲು. ಆ ತಕ್ಷಣವೇ ತನಗಿಂತ ಮೊದಲು ಖುಷಿ ಓಡ್ ಹೋಗಿ ಹಾಯ್ ಇಶು ಹೇಗಿದೆಯಾ ಅಂತ ಕೇಳಿದ್ಲು. ನಾನು ಚೆನ್ನಾಗಿದ್ದೀನಿ ಖುಷಿ ಅಂತ ಆಕೆ ಕೆನ್ನೆ ಎಳೆದು, ನಿನಗೆ ಮುದ್ದು ತಮ್ಮ ಹುಟ್ಟಿದಾನಂತಲ್ವಾ, ಶುಭಾಶಯಗಳು ಅಂದ್ಲು. ಸುಮ್ಮನೆ ಶುಭಾಶಯ ಹೇಳ್ತೀಯಾ, ನನಗಾಗೇನು ತಂದಿಲ್ವಾ ಅಂತ ಖುಷಿ ಸೊಂಟದ ಮೇಲೆ ಕೈ ಇಟ್ಟು ದಬಾಯಿಸಿದ್ಲು. ಈಶಾ ತನ್ನ ಗೊಂಬೆ ಚೀಲದಿಂದ ಚಾಕ್ಲೇಟ್ ತೆಗೆದುಕೊಟ್ಲು. Thank you, ನನಗಾಗಿ ಬಂದಿಯಾ ಇಲ್ಲಿಗೆ? ಹೌದು, ಮುದ್ದು ತಮ್ಮನನ್ನ ಕೂಡ ನೋಡೋದು ಕೂಡ ಅಂತಿರುವಾಗಲೇ ಬಂದ ಹೀರಾ ಹಾಯ್ ಈಶಾ ಅಂತ.
ಪರಿಚಯಿಸಿದ್ಲು. ಹಾಯ್, ಹೇಗಿದೆಯಾ? ನಾನು ಚೆನ್ನಾಗಿದ್ದೀನಿ. ಹೇಗಿದ್ದಾರೆ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಹೇಳಿ ಮುಂದಕ್ಕೆ ಬಾಗಿ ಏನೋ ಹೀರಾನ ಕಿವಿಯಲ್ಲಿ ಹಿಡಿದ್ಲು ಈಶಾ. ಹೀರಾನ್ ಮುಖ ಕೆಂಪು ಟೊಮೆಟೊ ಥರ ಆಗೋಯ್ತು. ಅನ್ವಿಕಾ ಈಶಾನಿನ ಮನೆಯೊಳಗೆ ಕರೆಯಲು ಹೇಳಿದ್ರಿಂದ ಎಲ್ಲರೂ ಒಳಗೆ ಹೋದರು. ಬಂದೊಡನೆ ಮಗುವನ್ನು ಅವರ ಕೈ ಕೊಟ್ಲು ಅನ್ವಿಕಾ. ಈಶಾನಿಯನ್ನು ಎಲ್ರಿಗೂ ಪರಿಚಯಿಸಿದ್ಲು. ಸ್ವಲ್ಪ ಹೊತ್ತು ಮಾತುಗಳು, ಊಟ ಆದ ನಂತರ ಹೀರಾ ಈಶಾಗ್ ಮನೆ ತೋರಿಸು ಅಂತ ಅನ್ವಿಕಾ ಹೇಳಿದ್ರಿಂದ ಆಕೆಯನ್ನು ಕರ್ಕೊಂಡು ಹೋದರು ಹೀರಾ. ಕೆಳಗಿನ ಭಾಗವನ್ನೆಲ್ಲ ತೋರಿಸಿ ಮೇಲ್ ಕರ್ಕೊಂಡು ಹೋದ ನಂತರ, ಗೊತ್ತಾ ಹೀರಾ, ನೀನು ಹೀಗೆ ಭಾರತಕ್ಕೆ ಬಂದ ಕೂಡಲೇ ಅಣ್ಣ ಕೂಡ ಅಮೇರಿಕಾಗೆ ಹೊರಟು ಹೋದ. ಅವನು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ, ನಮ್ಮ ಜೊತೆ ಮಾತಾಡೋದನ್ನೇ ಬಿಟ್ಬಿಟ್ಟಿದ್ದಾನೆ. ಅಮ್ಮನ ಜೊತೆಗಂತೂ ಫೋನ್ ಕಟ್ ಮಾಡಿಬಿಟ್ಟಿದ್ದಾನೆ. ನಾನು ಯಾವಾಗಲಾದರೂ ಕರೆ ಮಾಡಿದ್ರೆ ಮಾತಾಡ್ತಾನೆ. ಅವನು ಮೊದಲಿನ ಥರ ಇಲ್ಲ ಹೀರಾ, ತುಂಬ ಬದಲಾಗಿದ್ದಾನೆ ಅಂತ ಬೇಸರದಿಂದ ಹೇಳಿದ್ಲು ಈಶಾ. ಹೀರಾ ಕೇಳಿಸ್ಕೊಳ್ಳದವಳಂತೆ ಸುಮ್ಮನಿದ್ಲು. ನಾನು ಭಾರತಕ್ಕೆ ಬರ್ತಿದ್ದೀನಿ ಅಂತ ತಿಳಿದವನು ನಿನಗೆ ಇದನ್ನು ಕೊಡೋದಕ್ಕೆ ಹೇಳ್ದ ಅಂತ ಚೀಲದಿಂದ ಚಿತ್ರಕಲೆ ಸಾಮಗ್ರಿಗಳನ್ನ ತೆಗೆದು ಹೀರಾ ಕೊಡ್ತಿದ್ರೆ ಆಕೆ ಬೇಡ ಅಂದ್ಲು. ತೆಗೆದುಕೊಳ್ತಿದ್ರೆ ನಾನು ಮುನ್ಸ್ಕೊಳ್ತೀನಿ, ದಯವಿಟ್ಟು ತಗೋ. ಈಶಾಳ ಮುದ್ದಾದ ವಿನಂತಿ ನಿರಾಕರಿಸಲಾಗದೆ ಉಡುಗೊರೆ ತಗೊಂಡ್ಲು. Thank you ಗೆಳತಿ, ಇಲ್ಲಿ ಇರೋಷ್ಟು ದಿನ ನಿನ್ನ ಜೊತೆ ಖುಷಿಯೊಂದಿಗೆ ಸಮಯ ಕಳೀಬೇಕು ಅಂತ ಇದೆ. ಆದರೆ ನಮ್ಮ ತಾಯಿ ರಾಕ್ಷಸಿ ಸುಮ್ಮನೆ ಇರೋದಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ಲು. ನಕ್ಕ ಹೀರಾ, ಅಪ್ಪ ಅಮ್ಮನಿಗೆ ಇಷ್ಟೆಲ್ಲ ಕೆಲಸಗಳನ್ನ ಮಾಡಬೇಡ ಈಶಾ, ನೀನಾಗಲಿ ಅಥವಾ ನಿಮ್ಮ ಅಣ್ಣನಾಗಲಿ ಅಂದ್ಲು. ನಾನು ಕೇಳ್ತೀನಿ, ಅವನು ಕೇಳೋದಿಲ್ಲ. ಅವನಿಗೂ ತಾಯಿ ಹೋಲಿಕೆಗಳೇ ಬಂದಿವೆ. ಅವನೊಬ್ಬ ರಾಕ್ಷಸ. ಈಗ ಮೊದಲಿನ ಥರ ಇಲ್ಲ, ಕಾಲೇಜ್ಗೆ ಹೋಗ್ತಿದ್ದಾನಲ್ಲ, ತುಂಬ ಬದಲಾಗಿದ್ದಾನೆ. ನೀನು ಬಂದಾಗಿನಿಂದ ವ್ಯಾಯಾಮ ಮಾಡೋದು ಹೆಚ್ಚು, ಮೌನ ಹೆಚ್ಚು, ಮಾತು ಕಡಿಮೆ. ತನ್ನನ್ನು ತಾನು ಯಾವುದೋ ಒಂದು ಕೆಲಸದಲ್ಲಿ ತೊಡಗಿಸ್ಕೊಳ್ತಾ ಯಂತ್ರದ ಥರ ಆಗ್ತಿದ್ದಾನೆ. ನನಗನುಮಾನ ಹೀರಾ, ಅವನು ಭವಿಷ್ಯಕ್ಕಾಗಿ ಇಂದಿನಿಂದಲೇ ಸಿದ್ಧತೆ ಆಗ್ತಿದ್ದಾನೆ ಅಂತ. ಯಾವುದಕ್ಕೆ ಸಿದ್ಧತೆ? ಬಾಲ್ಕನಿಯಲ್ಲಿ ಪಕ್ಷಿಗಳನ್ನ ನೋಡ್ತಾ ಕೇಳಿದ್ಲು. ತಿಳಿದಿಲ್ಲ, ಆದರೆ ಅವನು ತುಂಬ ಪ್ರಾಮಾಣಿಕ ಮತ್ತು ಗಂಭೀರವಾಗಿ ಬದಲಾಗೋದ್ರ ಹಿಂದೆ ಯಾವುದೋ ದೊಡ್ಡ ಯೋಜನೆ ಇದೆ ಅಂತ ಅನ್ನಿಸ್ತಿದೆ. ಈಶಾ ಹರ್ಷನ್ ನಡವಳಿಕೆ ಬಗ್ಗೆ ಹೇಳ್ತಿದ್ರೆ ಅವನನ್ನು ನೋಡಬೇಕನ್ನೋ ಆಸೆ ಹೀರಾಳಲು ಉಂಟಾಯಿತು. ಆದರೆ ಹೇಗೆ ಹೇಳೋದು? ಟಾಯ್ಲೆಟ್ಗೆ ಹೋಗಬೇಕು ಅಂದಿದ್ದಕ್ಕೆ ದಾರಿ ತೋರಿಸಿದ್ಲು. Thank you ಅಂತ ಬ್ಯಾಗ್ ಪಕ್ಕಕ್ಕಿಟ್ಟು ಈಶಾ ಓಡಿದಾಗ ಸಭ್ಯತೆ ಅಲ್ಲ ಅಂತ ತಿಳಿದಿದ್ರು ಅವಳ ಪಾಕೆಟ್ನಿಂದ ಫೋನ್ ತಗೊಂಡ್ಲು ಹೀರಾ. ನೇರವಾಗಿ ಭಾವಚಿತ್ರಗಳ ವಿಭಾಗ ತೆರೆದ್ಲು. ಅದರಲ್ಲಿ ಹರ್ಷ ಕಾಣಿಸ್ತಾನೇನೋ ಅಂತ. ಇಲ್ಲ, ಅವನ ಒಂದು ಫೋಟೋ ಇರಲಿಲ್ಲ, ಎಲ್ಲವೂ ಅವಳದ್ದೇ ಫೋಟೋಗಳು. ಅಪ್ಪ ಅಮ್ಮನ ಜೊತೆಗಿನ ಸೆಲ್ಫಿ, ಇತ್ತೀಚೆಗೆ ತೆಗೆದ ಫೋಟೋಗಳಿದ್ದಿದ್ದರಿಂದ ನಿರಾಸೆಯಾದ ಹೀರಾ ಫೋನ್ ಪಕ್ಕದಲ್ಲಿಟ್ಟು ಆಕಾಶದತ್ತ ನೋಡ್ತಾ ನಿಂತಳು. ಈಶಾ ಸ್ವರಾಜ್ಯಮ್ಮ ಅಜ್ಜಿಯವರು ಹೋದ ನಂತರ ಆ ರಾತ್ರಿ ಹೀರಾಗ್ ನಿದ್ರೆ ಬರಲಿಲ್ಲ. ಅರ್ಧ ರಾತ್ರಿ ಮೈಯೆಲ್ಲ ಬೆವತು ಹೊಟ್ಟೆ ನೋವು ಉಂಟಾಗಿದ್ದರಿಂದ ಎದ್ದು ನೀರು ಕುಡಿದ್ಲು. ಆದರೂ ನೋವು ಕಡಿಮೆ ಆಗಲಿಲ್ಲ. ನಿಂತು ನಿಂತು ಬರ್ತಿದ್ರೆ ಅನ್ವಿಕಾಳನ್ನು ಕರೆಯಲು ಹೊರಗೆ ಬಂದವಳಿಗೆ ಹಾಲ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಕಂಡ ಅರ್ಜುನ್. ಬಾಗಿಲ ಶಬ್ದ ಕೇಳಿ ಅರ್ಜುನ್ ಹಿಂದೆ ತಿರುಗುವಷ್ಟರಲ್ಲಿ ಬೆವರಿದ್ದ ಆ ಮಗುವಿನ ಮುಖ ನೋಡಿ ಕೂಡಲೇ ಬಂದು, ಏನಾಯ್ತು ಮಗಳೇ ಅಂತ ಕೈ ಹಿಡಿದು ಕೇಳ್ದ. ಹೊಟ್ಟೆ ನೋವಪ್ಪ, ನೀರು ಕುಡಿದ್ರೂ ಕಡಿಮೆ ಆಗಿಲ್ಲ ಅಂತ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳಿದ್ಲು. ಕ್ಷಣವೂ ವಿಳಂಬ ಮಾಡದ ಅವನು, ಇಲ್ಲೇ ಇರು ಮಗಳೇ, ಕಾರಿನ ಕೀ ತಗೊಂಡು ಬರ್ತೀನಿ ಅಂತ ಹೀರಾನ ಸೋಫಾದಲ್ಲಿ ಕೂರಿಸಿ ಮೇಲೆ ಹೋದರೆ ನೀರಿಗಾಗಿ ಬಂದು ವಾಸವಿ ಹೀರಾನನ್ನು ನೋಡಿ ಏನಾಯಿತು ಅಂತ ಕೇಳ್ತಾ ಹತ್ರ ಹೋದರು. ಹೀರಾನನ್ನು ಕೋಣೆ ಕರ್ಕೊಂಡು ಹೋದರು. ಅರ್ಜುನ್ ಕೆಳಗೆ ಬರುವಷ್ಟರಲ್ಲಿ ಹೀರಾ ಇರಲಿಲ್ಲ. ಕೋಣೆಯ ಬಾಗಿಲು ತರ್ತಿದ್ದಾಗ ಬಾಗಿಲು ತೆರೆದ ವಾಸವಿ ಗಾಬರಿಯಾಗಿದ್ದ ಮಗನ ಮುಖ ನೋಡಿ, ಭಯಪಡುವಂಥದ್ದೇನಿಲ್ಲ ಕಂದ, ಮಗು ಋತುಮತಿಯಾಗಿದ್ದಾಳೆ ಅಂತ ಸಣ್ಣ ನಗುವಿನೊಂದಿಗೆ ಹೇಳಿ ಅನ್ವಿಕಾಳನ್ನು ಕರಿ ಕಂದ ಅಂದರು. ತನ್ನ ಮಗಳು ದೊಡ್ಡವಳಾದ್ಲೆ ಅಷ್ಟರಲ್ಲೇ, ನಿನ್ನೆ ಮೊನ್ನೆಯಷ್ಟೇ ತಾನೇ ಅವಳು ಪುಟ್ಟ ಪಾದಗಳಿಂದ ಮನೇಲಿ ಓಡಾಡ್ತಾ ಶಾಲೆಗೆ ಹೋಗ್ತಿದ್ದಿದ್ದು, ಈಗಲೇ ದೊಡ್ಡವಳಾದ್ಲು ಅಂತಿದ್ದಾರೆ. ಅವನು ಹಾಗೆ ಸೋಫಾದಲ್ಲಿ ಕೂತ. ಚಂದ್ರಮೌಳಿ ಅವರ ಅರ್ಜುನ್ ಭುಜದ ಮೇಲೆ ಕೈ ಇಟ್ಟು ತಲೆ ಸವರ್ತಾ, ಪ್ರತಿ ತಂದೆಗೂ ಇದು ಮುಖ್ಯವಾದ ಸಮಯ. ತನ್ನ ಕಣ್ಣೆದುರು ಪುಟ್ಟ ಪುಟ್ಟ ಹೆಜ್ಜೆಗಳೊಂದಿಗೆ ಮನೆಯಲ್ಲಿ ನಡೆದ ಮಗು ಇನ್ನು ಮುಂದೆ ತಾನು ಎತ್ಕೊಳ್ಳೋದು ಕೂಡ ಸಾಧ್ಯವಿಲ್ಲ ಅನ್ನೋಷ್ಟು ದೊಡ್ಡವಳಾಗೋದು ಭಾವುಕ ಕ್ಷಣ ಅಂದರು. ತಂದೆ ಕೈ ಮೇಲೆ ಕೈ ಇಟ್ಟು ಅನ್ವಿಕಾಳಿಗಾಗಿ ಹೋಗೋಣ ಅನ್ನೋ ಅಷ್ಟರಲ್ಲಿ ಸಂತೋಷದ ನಗುವಿನೊಂದಿಗೆ ಬರ್ತಿದ್ದ ಅನ್ವಿಕಾ ಅರ್ಜುನನ್ನ ನೋಡಿ ಓಡ್ ಹತ್ರ ಬಂದ್ಲು. ಚಂದ್ರಮೌಳಿ ಅವರು ಹೋದ ನಂತರ ಆಕೆಯನ್ನು ಅಪ್ಕೊಂಡ. ಸಂತೋಷದ ಧ್ವನಿಯಲ್ಲಿ ಆಕೆಗೆ ಮಾತುಗಳು ಬರ್ತಿರಲಿಲ್ಲ. ಅರ್ಜುನ ಅಪ್ಪುಗೆಯಲ್ಲಿ ಸ್ವಲ್ಪ ಹೊತ್ತು ಸಂತೋಷ ಹಂಚಿಕೊಂಡ ಹೀರಾ ಹತ್ರ ಹೋದ್ಲು. ಅಜ್ಜಿಯ ಸಲಹೆಯಂತೆ ಹೀರಾನನ್ನ ತನ್ನ ಕೋಣೆಯಲ್ಲೇ ಕೂರಿಸಿದ್ರು. ಈ ಸಮಯದಲ್ಲಿ ಏನು ಮಾಡಬಾರ್ದು ಅಂತ ಅಜ್ಜಿ ಹೇಳಿದ್ರಿಂದ ಮಗುವಿಗೆ ಬಿಸಿ ಹಾಲು ಕುಡಿಸಿ ಮಡಿಲಲ್ಲಿ ಮಲಗಿಸ್ಕೊಂಡ್ಲು ಅನ್ವಿಕಾ. ಹಾಲಿಗೆ ಬಂದ ವಾಸವಿ ಅರ್ಜುನನ್ನ ನೋಡಿ, ಸೋದರ ಮಾವನಾಗಿ ನೀನು ಮಗುವಿಗೆ ಎಲ್ಲ ಶಾಸ್ತ್ರಗಳು ಮಾಡ್ಬೇಕು ಅರ್ಜುನ್ ಅಂದರು. ಅವಳು ನನಗೆ ಸೋದರ ಮಾವನ ಮಗಳಲ್ಲ ಅಮ್ಮ, ನನ್ನ ಮಗಳು ಅಷ್ಟೇ ಅಂದ ನಿಷ್ಕಪಟವಾಗಿ. ಆಕೆ ಇನ್ನೇನನ್ನೂ ಮಾತಾಡಲಿಲ್ಲ. ಕತೆ ಮುಂದುವರಿಯತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಮುಂಚಿತವಾಗಿ ನೋಡಲು ಮೆಂಬರ್ಶಿಪ್ಪನ್ನು ತಗೊಳ್ಳಿ. Thank you.